ಆತ್ಮೀಯರೇ ನಮಸ್ಕಾರ. ಇವತ್ತು ಮತ್ತೊಂದು ಹೊಸ ವಿಚಾರ ಬಗ್ಗೆ ಮಾತಾಡೋಣ. ಅದು ಏನು ಅಂತಂದರೆ, ವಿಧಿ ಯಾರನ್ನೂ ಕೂಡ ಅಷ್ಟು ಸರಳವಾಗಿ ಬಿಡೋಲ್ಲ ಅನ್ನೋದಕ್ಕೆ ಒಂದು ಉದಾಹರಣೆ. ನಾನು ಎಲ್ಲೋ ಓದಿದ ಒಂದು ನೆನಪು. ಏನು ಅಂತಂದರೆ, ಒಂದಿನ ಏನಾಗ್ತದೆ, ವೈಕುಂಠದ ದ್ವಾರದ ಮೇಲೆ ವಿಷ್ಣುವಿನ ಒಂದು ವಾಹನ ಗರುಡ ಪಕ್ಷಿ ಕೂತಿರ್ತದಂತೆ. ಆಗ ಒಂದು ಗುಬ್ಬಚ್ಚಿ ಮರಿ ಹಾರ್ತಾ ಹಾರ್ತಾ ಆ ಗರುಡ ಪಕ್ಷಿನ ಹತ್ರ ಬರ್ತದೆ. ಬಂದು ಏನು ಸುಖ ದುಃಖ ಏನೋ ಒಂದು ಮಾತಾಡ್ತಾ ಕೂತಿರ್ತವೆ. ಆ ಕ್ಷಣದಲ್ಲಿ ಯಮರಾಜ ಬರ್ತಾನೆ ಅಲ್ಲಿ. ವಿಷ್ಣು ಜೊತೆ ಏನೋ ಒಂದು ಡಿಸ್ಕಷನ್ ಮಾಡೋದಕ್ಕೆ ಯಮರಾಜ ಬರ್ತಾನಂತೆ. ಆ ಯಮರಾಜ ಮೇಲ್ಗಡೆ ನೋಡಿ ನಗ್ತಾನೆ, ಒಳಗೆ ಹೋಗ್ಬಿಡ್ತಾನೆ. ಆಗ ಗುಬ್ಬಚ್ಚಿ ಮರಿ ಅಂತದೆ, ಅಯ್ಯೋ ಯಮರಾಜ ನಾನು ನೋಡಿದ ಅಂತಂದರೆ ನನ್ನ ಮೇಲೆ ಅವರು ಗುರಿ ಇಟ್ಟಿದ್ದಾರೆ, ನನ್ನ ಸಾವು ನಿಶ್ಚಿತ ಅಂತೇಳಿ. ಆಗ ಆ ಗುಬ್ಬಚ್ಚಿ ಮರಿ ಹೇಳ್ತದಂತೆ ಪಕ್ಷಿರಾಜನಿಗೆ, ನೋಡು, ನಾನು ನಿನ್ನ ಜೊತೆ ಕೂತಾಗ ಯಮರಾಜ ನೋಡಿ ನಕ್ಕೋತ ಒಳಗೆ ಹೋಗಿದ್ದಾನೆ ಅಂತಂದರೆ ನಂದು ಸಾವು ಸಮೀಪಿಸ್ತು, ನಾನು ಅವನ ಒಂದು ಗುರಿಯಾದರೆ ಅದು ನಿನಗೆ ಕೆಟ್ಟ ಹೆಸರು ಬರ್ತದೆ. ಗರುಡ ಕೂತು ಆ ಒಂದು ಸಣ್ಣ ಒಂದು ಪಕ್ಷಿಯನ್ನು ಕೊಲ್ಲಿಸಿದ ಅಂಥೇಳಿ ನಿನಗೆ ಕೆಟ್ಟ ಹೆಸರು ಬರ್ತದೆ, ಹೆಂಗೆ ಮಾಡೋದು ಈಗ ಅಂಥೇಳಿ. ಆಗ ಆ ಗರುಡ ಹೇಳ್ತದಂತೆ, ಹೆದರಬೇಡ, ನಾನು ಅದಕ್ಕೆ ವ್ಯವಸ್ಥೆ ಮಾಡ್ತೀನಿ, ಯಾರೂ ಇಲ್ಲದ ಪ್ರದೇಶದಲ್ಲಿ ನಿನ್ನ ನಾನು ಕರ್ಕೊಂಡೊಯ್ದು ಬಿಟ್ಟು ಬರ್ತೀನಿ. ಅಂದರೆ ಅಲ್ಲಿಗೆ ಯಮರಾಜ ಕೂಡ ಬಂದಿರಬಾರದು, ಆ ಥರದ ಒಂದು ಪ್ಲೇಸಿಗೆ ನಾನು ನಿನ್ನ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ, ನೀನು ಚಿಂತೆ ಮಾಡಬೇಡ ಅಂಥೇಳಿ ಆ ಪಕ್ಷಿಯನ್ನು ತನ್ನ ಮೇಲೆ ಕೂಡಿಸ್ಕೊಂಡು ಸುಮಾರು ದೂರ, ಕೋಟ್ಯಾನುಕೋಟಿ ದೂರ ಮೈಲಿಗಳ ದೂರದಲ್ಲಿರ್ತಕ್ಕಂಥ ಒಂದು ಬೆಟ್ಟದಲ್ಲಿ, ಆ ಬೆಟ್ಟದಲ್ಲಿರ್ತಕ್ಕಂಥ ಒಂದು ಒಣ ಪೊಟರೆಯಲ್ಲಿ ಆ ಗುಬ್ಬಚ್ಚಿನ ಒಯ್ದು ಇದು ಬಿಡ್ತದೆ. ಹೇಳ್ತದೆ, ನೀನು ಈ ಪೊಟರೆಯಲ್ಲಿರು, ಇಲ್ಲಿಗೆ ಯಾರೂ ಬರಲಿಕ್ಕೆ ಸಾಧ್ಯ ಇಲ್ಲ, ಆ ಯಮರಾಜನು ಕೂಡ ಇಲ್ಲಿಗೆ ಬರೋಕ್ಕೆ ಸಾಧ್ಯ ಇಲ್ಲ, ಅವನಿಗಿದು ಗೊತ್ತೇ ಆಗಲ್ಲ ಅಂಥೇಳಿ ಬಿಟ್ಟು ಬಂದು ಮತ್ತೆ ತನ್ನ ವೈಕುಂಠದ ದ್ವಾರದ ಮೇಲೆ ಕುಳಿತಿರ್ತದಂತೆ. ಆಗ ಯಮರಾಜ ಬರ್ತಾನೆ, ಮತ್ತೆ ಮೇಲೆ ನೋಡ್ತಾನೆ. ಮೇಲೆ ನೋಡಿ ನಗ್ತಾ ಕೇಳ್ತಾನಂತೆ, ಎಲ್ಲಿ ಆ ಗುಬ್ಬಚ್ಚಿ ಮರಿ ಅಂತ. ಆಗ ಆ ಗರುಡ ಹೇಳ್ತಾರಂತೆ, ಯಮಧರ್ಮ, ನಿನ್ನ ನೋಡಿ ಯಾರಾದರೂ ನಿಲ್ಲಕ್ಕಾಗತ್ತಾ? ಅದು ಹೆದರಿತು, ಅದರ ಸಾವು ನನ್ನಿಂದ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ನಿನಗೂ ಗೊತ್ತಾಗಲಾರ್ದಂಥ ಒಂದು ಪ್ರದೇಶಕ್ಕೆ ಒಯ್ದು ಅದನ್ನು ಬಿಟ್ಟು ಬಂದಿದ್ದೀನಿ, ನಿನಗೂ ಕೂಡ ಅದು ಸಿಗಲ್ಲ ಅಂತ. ಆಗ ಯಮ ನಗ್ತಾ ಹೇಳ್ತಾನಂತೆ, ಅಯ್ಯೋ ಹುಚ್ಚ, ವಿಧಿ ಬರಹದಲ್ಲಿ ಆ ಗುಬ್ಬಚ್ಚಿಯ ಸಾವು ಇಂತಲ್ಲೇ ಆಗಬೇಕಂತಿದೆ. ಆ ವಿಧಿ ಬರಹ ಏನಿದೆ ಅಂತಂದರೆ, ಇಲ್ಲಿಂದ ಸಾವಿರಾರು ಮೈಲು ದೂರದ ಒಂದು ಬೆಟ್ಟ, ಆ ಬೆಟ್ಟದಲ್ಲಿ ಇರುವಂಥ ಒಂದು ಕಾಡು, ಆ ಕಾಡಲ್ಲಿ ಇರತಕ್ಕಂಥ ಒಂದು ಒಣಪೊಟರೆ, ಆ ಒಣಪೊಟರೆಯಲ್ಲಿ ಈ ಗುಬ್ಬಚ್ಚಿ ಈ ಸದ್ಯ ವಾಸವಾಗಿದೆ. ನಿನಗೇನು ಗೊತ್ತು ಹುಚ್ಚ, 15 ದಿವಸದಿಂದ, 15 ದಿನಗಳಿಂದ ಯಾವುದೇ ಆಹಾರ ಸಿಗದೆ ಆ ಪೊಟರೆಯಲ್ಲಿ ಒಂದು ಹಾವು ವಾಸವಾಗಿದೆ. ನೀನಾಗಿಯೇ ಆ ಗುಬ್ಬಚ್ಚಿ ಮರಿಯನ್ನು ಒಯ್ದು ಆ ಹಾವಿನ ಬಾಯಲ್ಲಿ ದೂಡಿದೆ. ಆ ಗುಬ್ಬಚ್ಚಿಯ ವಿಧಿ ಬರಹ ಹೀಗಿತ್ತು. ನೀನು ಮಾಡೋಕ್ಕೆ ನಿನ್ನ ಇಷ್ಟ ಅಲ್ಲ, ಆ ಗುಬ್ಬಚ್ಚಿಯ ವಿಧಿ ಬರಹ ಹೀಗಿತ್ತು. ಆ ಕಾರಣದಿಂದ ನೀನಾಗಿಯೇ ಆ ಒಂದು ಗುಬ್ಬಚ್ಚಿಯ ಮರಿಯನ್ನು ಒಯ್ದು ಆ ಒಂದು ಹಾವಿನ ಬಾವಿಗೆ ದೂಡಿದೆ. ಆ ಕಾರಣದಿಂದ ವಿಧಿ ಬರಹ ಯಾರಿಂದನೂ ತಪ್ಪಿಸೋಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಹೇಳ್ತಾರಂತೆ ಯಮಧರ್ಮರಾಯ ಆ ಒಂದು ಗರುಡ ಪಕ್ಷಿಗೆ. ನೋಡಿ, ನಾವು ಎಲ್ಲೋದ್ರೂ ಒಂದು ಈ ವಿಧಿ ಬರಹನ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ನಾವು ಬೆಳಗ್ಗೆ ಏಳುವಾಗ ಏನೋ ಅಂದ್ಕೊಂಡಿರ್ತೀವಿ, ಸಾಯಂಕಾಲದವರೆಗೆ ಏನೋ ಆಗ್ತದೆ. ಅದು ಆಗಬೇಕಂದ್ರೆ ಅದು ನಮ್ಮ ಇಷ್ಟ ಅಲ್ಲ, ಹೀಗಾಗಬೇಕು ಅಂಥೇಳಿ ವಿಧಿ ಬರೆದಿಟ್ಟಿರ್ತಾನಂತೆ. ಅದಕ್ಕೆ ಈ ವಿಧಿಯಿಂದ ತಪ್ಪಿಸ್ಕೊಳ್ಳೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಆ ಕಾರಣದಿಂದ ನಾವೆಲ್ಲರೂ ಒಳ್ಳೆ ಕೆಲಸಗಳನ್ನೇ ಮಾಡೋಣ, ಒಳ್ಳೆ ಕೆಲಸಗಳನ್ನು ಮಾಡೋಣ. ಆ ವಿಧಿ ಕೂಡ ನಮ್ಮ ಮೇಲೆ ಕರುಣೆ ತೋರಿಸ್ಬೇಕು. ಆ ಥರ ನಾವೊಂದು ಜೀವನ ಮಾಡೋಣ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮಿಂದ ಯಾವ ಒಳ್ಳೆ ಕೆಲಸ ಮಾಡ್ಲಿಕ್ಕಂದ್ರೂ ಮಾಡೋಕ್ಕೆ ಆಗದಿದ್ರೂ ಸಹಿತ ಕೆಟ್ಟ ಕೆಲಸ ಅಂತೂ ಮಾಡೋದು ಬೇಡ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ನೀವು ಎಲ್ಲರೂ ಒಳ್ಳೆತನದಿಂದ ಜೀವಿಸೋಣ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ರಿಗೂ ಈ ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ಚೆನ್ನಾಗಿದೆನಾ? ಚೆನ್ನಾಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಆಯಿತಾ? ಓಕೆ, ಇಷ್ಟು ಹೇಳಿ ನನ್ನ ಕ್ಲಿಪ್ ಮುಗಿಸ್ತಾ ಇದ್ದೀನಿ. ಕೃಷ್ಣಾರ್ಪಣಮಸ್ತು.